ಎರಡನೇ ಬಾರಿ ಏನು ಮರುಪರೀಕ್ಷೆಗೆ ನೀವು ಒತ್ತಾಯ ಮಾಡ್ತಾ ಇದ್ದೀರಾ? ಏನ್ ಎರರ್ ಆಗಿದೆ? ಯಾರೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ, ಹೌದು ಇದು ಮಿಸ್ಟೇಕ್ ಆಗಿದೆ ಅನ್ನುವಂಥದ್ದು?
ಸರ್, ಈಗ ಏನು ಕೆ ಎಸ್ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಈ ಅನ್ಯಾಯದ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಇಷ್ಟು ಹೋರಾಟ ಮಾಡಿದೀವಿ. ಬಟ್ ಆದ್ರೆ ಇನ್ನು ಮುಂದೆನೂ ಅವ್ರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ. ಇವತ್ತು ಅನ್ಸಿದ್ದೇನಪ್ಪಾ ಅಂತಂದ್ರೆ, ಸಿ ಎಂ ಅವರು ಇದ್ದಿದ್ದ ನಂಬಿಕೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕಳ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ, ಇವರು ಕೆ ಪಿ ಎಸ್ ಸಿ ಅವರು ಏನು ಮಾಹಿತಿ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತಾರೆ, ಅದನ್ನ ಸದನದಲ್ಲಿ ಹೇಳೋದು, ಸೆಷನ್ ಅಲ್ಲಿ ಹೇಳೋದು ತುಂಬಾ ಇದೊಂಥರ ಘೋರ ಅನ್ಯಾಯ ವಿದ್ಯಾರ್ಥಿಗಳಿಗೆ. ಇಷ್ಟೆಲ್ಲ ಸುಳ್ಳು ಹೇಳ್ತಾ ಇದಾರೆ ಅಂತ ಅಂತಂದ್ರೆ ಯೋಚನೆ ಮಾಡ್ಬೇಕಾಗುತ್ತೆ, ಸರ್ಕಾರ ಏನ್ ಮಾಡ್ತಾ ಇದೆ, ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಇಷ್ಟು ತಲೆ ತುಂಬ್ತಾ ಇದಾರೆ ನೆಗೆಟಿವ್ ಮತ್ತೆ ಸುಳ್ಳು ಮಾಹಿತಿಗಳು. ಇಲ್ಲಿ ನೋಡಿ sir, K P S C ಅವರು ನಾವು K S exams second time ಮರುಪರೀಕ್ಷೆ ಮಾಡಿದಾಗ ಸುಮಾರು ಎಪ್ಪತ್ತೊಂಬತ್ತು ಮಿಸ್ಟೇಕ್ಸ್ ಮಾಡಿದ್ದಾರೆ ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಷನ್ಗೆ. ನಾವು ಅದ್ರ ಕುರಿತು ತುಂಬಾ ಹೋರಾಟ ಮಾಡಿದೀವಿ. ಇವತ್ತು ಸೆಷನ್ ಒಳಗಡೆ ಕ್ಯಾಟಿಗೆ ಹೋಗಿದ್ದಾರೆ, ಕ್ಯಾಟಿಗೆ ಅದು ಯಾರು ಒಂದಿಷ್ಟು ಫಿಫ್ಟೀನ್ ಪಾಸ್ ಆಗಿದಾರಲ್ಲ ಅವು ವಿದ್ಯಾರ್ಥಿಗಳು ಕ್ಯಾಟಿಗೆ ಹೋಗಿದ್ದಾರೆ ಅಂತ ಸುಳ್ಳು ಮಾಹಿತಿ ಹೇಳ್ತಿದಾರಲ್ಲ. ಕನ್ನಡದಲ್ಲಿ ಅನ್ಯಾಯ ಆಗಿದೆಯಲ್ಲ, ಅವು ನಾವು ಹೋಗಿರೋದು ಕೋರ್ಟಿಗೆ, ಕ್ಯಾಟ್ಗೆ ಹೋಗಿ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ಕೋರ್ಟ್ಗೆ ಹೋಗಿದ್ದು ಕನ್ನಡ ವಿದ್ಯಾರ್ಥಿಗಳು. ಈ ಕ್ಯಾಟು ಮತ್ತೆ ಕೆ ಪಿ ಎಸ್ ಸಿ ಸರ್ಕಾರ ಏನಿದೆಯಲ್ಲ ಸರ್, ಮೂರು ಒಂದೇ ಮುಖನೇ. ಯಾಕೆ ಅಂತಂದ್ರೆ ಕ್ಯಾಟ್ ಅವರು ಮೊನ್ನೆ ಹತ್ತನೇ ತಾರೀಕು ಹೇಳ್ತಾರೆ, ಒಂದೊಂದ್ ದಿನ ಪೋಸ್ಟ್ ಪೋನ್ ಮಾಡ್ಕೊಂತ ಹೋಗ್ತಾರೆ, ಡೇಟ್ ಎಕ್ಸ್ಟೆಂಡ್. ಅಂದ್ರೆ ಇವತ್ತು ಸಿ ಎಂ ಮಾತಾಡ್ಬೇಕಾಯ್ತು, ಮಾತಾಡೋದಕ್ಕೋಸ್ಕರ ಸರ್ಕಾರದಲ್ಲಿರೋ ಎಲ್ ಕೆ ಅತೀಕ್ ಸರ್ ಏನಿದ್ದಾರೆ ಪ್ರಧಾನ ಕಾರ್ಯದರ್ಶಿ ಮುಖ್ಯಮಂತ್ರಿಗಳಿಗೆ, ಅವರು ಕ್ಯಾಟ್ಗೆ ಅವ್ರ ಅವರ ಒಬ್ರು ಇಬ್ರು ಮಧ್ಯೆ ಸಂಬಂಧ ಇದೆ. ಇವ್ರು ಏನ್ ಹೇಳ್ತಾರ ಅದನ್ನ ಅವ್ರು ಕೇಳ್ತಾರೆ. ಮತ್ತೆ ಕೆ ಪಿ ಎಸ್ ಸಿ ಅವ್ನೇನು ಜ್ಞಾನೇಂದ್ರ ಕುಮಾರ್ ಮಾಡಿರೋ ತಪ್ಪಿಗೆ ಇಲ್ಲಿ ಅತೀಕ್ ಅವರು ಮುಖ್ಯ ಕಾರ್ಯದರ್ಶಿ ಏನು ಮುಖ್ಯಮಂತ್ರಿಗಳಿದ್ದಾರೆ, ಅವರು ಸಿ ಗೆ ಸುಳ್ಳು ಮಾಹಿತಿ ಕೊಡ್ತಿದ್ದಾರೆ. ಇಷ್ಟೆಲ್ಲ ಸಾಕಷ್ಟು ಮಿಸ್ಟೇಕ್ ಆಗಿ
ಈಗ ಎರರ್ ಆಗಿದೆ ಅಂತ ಹೇಳಿದ್ರೆ ನೀವು ಎಪ್ಪತ್ತು ಏನು ಎಪ್ಪತ್ತೊಂದು ವರ್ಷ ಎಪ್ಪತ್ತೊಂಬತ್ತು ಪ್ರಶ್ನೆಗಳಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ ಅಲ್ಲಿ ಎರರ್ ಆಗಿದೆ ಅನ್ನುವಂಥದ್ದು.
ಎಪ್ಪತ್ತೊಂಬತ್ತು ಕ್ವಶನ್ಸ್.
ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ವಿಶ್ವವಿದ್ಯಾಲಯದಿಂದಲೇ ನಿಮ್ಮ ಅಧಿಕೃತವಾಗಿ ರಿಪೋರ್ಟ್ ಅನ್ನ ಕೊಟ್ಟಿರುವಂತದ್ದು, ಮತ್ತೆ ಯಾರೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ ಅದ್ರ ಬೇಸ್ ಮೇಲೆ ನೀವು ಹೋರಾಟ ಮಾಡ್ತಾ ಇರುವಂತದ್ದು.
ಹೌದು ಸರ್, ಹೌದು ಸರ್. ಈ ಕನ್ನಡದ ಅವರು Bengaluru university more than fifty percent error ಆಗಿದೆ ಅಂತ ಅವರು ಕೊಟ್ಟರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬಿಳಿಮಲೆ ಸರ್ ಅವರು ಪತ್ರ ಬರೆದಿದ್ದಾರೆ, ಮರು ಅಧಿಸೂಚನೆ ಆಗ್ಬೇಕು ಇಲ್ಲ ಮರುಪರೀಕ್ಷೆ ಆಗ್ಬೇಕು ಅಂತ ಹೇಳಿ. ಮತ್ತೆ ನಿಮಗೆ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ವಹಿಸ್ಕೊಂಡಿರೋ ಗೋರೂರು ಚನ್ನಬಸಪ್ಪ ಸರ್ ಅವರು ಕೂಡ ಲೆಟರ್ ಬರ್ದಿದ್ದಾರೆ, ಈ ಒಂದು ಪರೀಕ್ಷೆನ ಮರುಪರೀಕ್ಷೆ ಮಾಡಿ ಇಲ್ಲ ಮರು ಅಧಿಸೂಚನೆ ಮಾಡಿ ಅಂತ ಹೇಳಿ. ಸಾಹಿತಿಗಳು ಲೆಟರ್ ಬರ್ದಿದ್ದಾರೆ, ಸಿದ್ಧಗಂಗಾ ಮಠದ್ದು ಸ್ವಾಮೀಜಿಗಳು ಲೆಟರ್ ಬರ್ದಿದ್ದಾರೆ. ಮತ್ತೆ ಹೋರಾಟ ಮಾಡಿದಾಗ ರಕ್ತದಲ್ಲಿ ಪತ್ರ ಬರೀತಿದೀವಿ ಎಲ್ಲ ವಿದ್ಯಾರ್ಥಿಗಳು. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರು ಪತ್ರ ಬರ್ದಿದ್ದಾರೆ ಈ ಒಂದು ವಿಚಾರವಾಗಿ ಮರುಪರೀಕ್ಷೆ ಮಾಡಿ ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲಾ ಪತ್ರ ಬರೆದ್ರು, ಎಲ್ಲಾ ಸಂಘಟ ಕನ್ನಡ ಪರ ಸಂಘಟನೆಗಳು ಪತ್ರ ಬರೆದ್ರು, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸುಳ್ಳು ಮಾಹಿತಿಗಳು ಸೆಷನ್ ಒಳಗಡೆ ಹೇಳಿದ್ದಾರೆ. ಇದು ವಿದ್ಯಾರ್ಥಿಗಳಲ್ಲಿ ಈ ಒಂದು ಮುಖ್ಯಮಂತ್ರಿಗಳ ಮೇಲೆ ಇದ್ದ ನಂಬಿಕೆ, ಇವತ್ತು ಸರ್ಕಾರದ ಮೇಲೆ ಇದ್ದಿದ್ದ ನಂಬಿಕೆ ಕಳ್ಕೊಂಡಿದ್ದಾರೆ ಎಲ್ಲಾ ವಿದ್ಯಾರ್ಥಿಗಳು.
ಈಗ ಎಕ್ಸಾಮ್ ಅಲ್ಲಿ ಅಧಿಕಾರಿಗಳ ಮಕ್ಕಳು ಇದರಲ್ಲಿ ಪಾಸ್ ಆಗಿದ್ದಾರೆ ಅನ್ನುವಂಥದ್ದು, ಯಾರ್ಯಾರು ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ, ಇದರಲ್ಲಿ ಯಾರ್ಯಾರು ಇದಾಗಿದ್ದಾರೆ ನಿಮ್ಗೆ ಮಾಹಿತಿ?
ಸರ್, ಇಲ್ಲಿ ಪ್ರತಿ ಸತಿ ಹೋರಾಟ ಮಾಡಕ್ ಮುಂಚೆ ವಿ- ಒಂದು ಕೀ ಆನ್ಸರ್ ಬಿಡೋ ಅಂತ ಕೆಲಸ ಮಾಡ್ತಾ ಇದ್ರು. ಕೆ ಪಿ ಎಸ್ ಅಲ್ಲಿ ಒಂದು ಪ್ರಿಲಿಮ್ಸ್ ರಿಸಲ್ಟ್ಸ್ ಬಿಟ್ಟಿರ ಬಿಡ ಅಂತ ಕೆಲಸ ಮಾಡ್ತಿದ್ರು ಪ್ರತಿ ಪ್ರತಿ ಹೋರಾಟದಲ್ಲಿ. ಯಾಕೆ ಇಷ್ಟು ಆತ್ರ ಆತ್ರವಾಗಿ ಮಾಡ್ತಿದಾರೆ ಅಂತಂದ್ರೆ, ಒಂದು ನಾಲ್ಕೈದು ಜನ ಮೆಂಬರ್ಸ್ ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಒಂದು ಈ ಒಂದು ಐದಾರು ಜನ ಮಕ್ಕಳು ಯಾರು K P S C members ಇದಾರಲ್ಲ, ಆ K P S C members ಅಲ್ಲಿ ಮಕ್ಕಳು ಒಂದ್ ಐದಾರು ಜನ ಮಕ್ಕಳು ಸೆಲೆಕ್ಟ್ ಆಗಿರೋದು ಒಂದು. ಎರಡನೇದೇನಪ್ಪಾ ಅಂತಂದ್ರೆ, ಸಿ ಎಂ ಸಿ ಎಂ ಏನ್ ಮುಖ್ಯಮಂತ್ರಿ ಇದಾರಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಂಟಿ ಕಾರ್ಯದರ್ಶಿ ರಾಮಯ್ಯ ಅನ್ನೋ ಒಂದು ಮಗ ಏನ್ ಪಾಸ್ ಆಗಿದ್ದಾನೆ ಪ್ರಿಲಿಮ್ಸ್ ಅಲ್ಲಿ, ಅವ್ರ ಮಗ ಪಾಸ್ ಆಗಿದ್ದಾನೆ ಅನ್ನೋದಕ್ಕೂ ಒಂದು ವಿಚಾರ ಆಗಿದ್ದು ಒಂದು ಇದು ಒಂದು ಸತ್ಯ. ಯಾಕೆಂದ್ರೆ ಹುಡುಗರೆಲ್ಲ ತುಂಬಾ ಜನ ಎಲ್ಲ ವಿದ್ಯಾರ್ಥಿಗಳು ಇವರು ಪಾಸ್ ಆಗಿರೋದ್ರಿಂದ ಇವರು ಸಿ ಎಂ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ ಮರು ಸೂಚನೆ ಮಾಡೋದು ಬೇಡ, ಯಾಕೆಂದ್ರೆ ಬೇಕ್ ಬೇಕಾಗಿರೋ ಅಧಿಕಾರಿಗಳು, ಮೆಂಬರ್ಸ್ ಮಕ್ಕಳು ಎಲ್ಲರೂ ಪಾಸ್ ಆಗಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ಈ ಒಂದು ಪ್ರಿಲಿಮ್ಸ್ ರಿಸಲ್ಟ್ಸ್ ಬಿಟ್ಟು ಬೇಗ ಕಂಪ್ಲೀಟ್ ಮಾಡ್ಬಿಡೋಣ. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ, ಸಿ ಎಂ ಅವರು ಬೇಗ ಇನ್ನೊಂದು ನವೆಂಬರ್ ಡಿಸೆಂಬರ್ ಒಳಗಡೆ ಇವರು ಅಧಿಕಾರದಿಂದ, ಮುಖ್ಯಮಂತ್ರಿ ಸ್ಥಾನದಿಂದ ಇಳಿತಾರೆ, ನೆಕ್ಸ್ಟ್ ಬೇರೆಯವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ವಿಚಾರವಾಗಿ ಇವರು ಮುಖ್ಯಮಂತ್ರಿ ಇದ್ದಾಗೆ ಈ ಒಂದು ಕೆ ಎಸ್ ನೋಟಿಫಿಕೇಶನ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ವಿಚಾರವಾಗಿ ಕೆ ಪಿ ಎಸ್ ಸಿ ಅವರು ಮತ್ತೆ ಸರ್ಕಾರ ನಡೆಸ್ತಾ ಇದೆ. ಬಟ್ ಯಾವುದೇ ಕಾರಣಕ್ಕೂ ಈ ಒಂದು ಕೆ ಎಸ್ ಇದು ಪರೀಕ್ಷೆನ, ಈ ಪ್ರಿಲಿಮ್ಸ್ ಆಗಿರೋದು ಮುಖ್ಯ ಪರೀಕ್ಷೆ ನಡೆಸಕ್ಕೆ ನಾವು ಬಿಡಲ್ಲ. ಯಾಕೆಂದ್ರೆ ನಾವು ಮುಂದಿನ ಹೋರಾಟ ಹೆಂಗಿರುತ್ತೆ ಅಂದ್ರೆ ಉಗ್ರವಾಗಿರುತ್ತೆ. ವಿದ್ಯಾರ್ಥಿಗಳೆಲ್ಲ ಕ್ರಾಂತಿ ಮಾಡ್ಬೇಕಾಗುತ್ತೆ ಕರ್ನಾಟಕದಲ್ಲಿ. ನಾಳೆ ನಾವು ಅಮರಣ ಉಪವಾಸ ಸತ್ಯಾಗ್ರಹ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಇಪ್ಪತ್ತೈದನೇ ತಾರೀಕು ಸುಮಾರು ಐವತ್ ಸಾವಿರ ಜನ, ಇಪ್ಪತ್ತೈದು ಸಾವಿರ ಜನ ಕ- ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರ್ಕೊಂಡು ಮತ್ತೆ ಇಪ್ಪತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಆ, ವಿಧಾನಸೌಧ ಮುತ್ತಿಗೆ ಹಾಕೋ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ ಸರ್. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಪರೀಕ್ಷೆಯನ್ನ ನಾವು ನಾವು ಒಪ್ಕೊಳ್ಳಲ್ಲ. ಯಾಕೆಂದ್ರೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಆಗಿದೆ. ಇವತ್ತು ಪ್ರತಿಯೊಬ್ಬ ಕನ್ನಡಿಗನಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ. ಇದನ್ನ ಸರ್ಕಾರ ಈ ಕೂಡಲೇ ಗಂಭೀರವಾಗಿ ತಗೊಂಡು ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೊಮ್ಮೆ ಕೆ ಎಸ್ ಮರು ಸೂಚನೆ ಆಗ್ಲೇಬೇಕು ಅಂತ ಈ ವಿಡಿಯೋ ಮುಖಾಂತರ ಹೇಳ್ಕೊಂತೀನಿ ಸರ್.